ದೇಶ ಕಟ್ಟುವ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ: ಪ್ರಿಯಾಂಕಾ ಜಾರಕಿಹೊಳಿ. ಹೌದು, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದ ಕಾಂಗ್ರೆಸ್ ಪಕ್ಷವು ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಸೇರಿದಂತೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವಧಿವರೆಗೂ ದೇಶದ ಜನರ ಅಭಿವೃದ್ಧಿಗಾಗಿ ನೂರಾರು ಯೋಜನೆಗಳನ್ನು ರೂಪಿಸಿ ದೇಶ ಕಟ್ಟುವ ಕೆಲಸವನ್ನು ಪಕ್ಷ ಮಾಡಿದೆ ಎಂದು ಚಿಕ್ಕೋಡಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ಯಮಕನಮರಡಿ ಮತಕ್ಷೇತ್ರದ ಮೋದಗಾ ಶೆಟ್ಟಿಹಳ್ಳಿ, ದೊಂಡಗಟ್ಟಿ,ಬೆಳ್ಳಂಕಿ ಹಾಗೂ ಕವನೆವಾಡಿ ಗ್ರಾಮದಲ್ಲಿ ಮತಯಾಚಿಸಿ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಿಂದಲೂ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದೆ. ಅದಕ್ಕಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ನನ್ನನ್ನು ಬೆಂಬಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಬೇಕೆಂದು ಮನವಿ ಮಾಡಿದರು. ಪಂಚವಾರ್ಷಿಕ ಯೋಜನೆ, ವಿದೇಶಾಂಗ ನೀತಿ, ಇಂದಿರಾ ಗಾಂಧಿಯವರು ದೇಶದ ಜನರು ಬಡತನದಿಂದ ಹೊರಬರಬೇಕೆಂದು ರೂಪಿಸಿದ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ, ರಾಜೀವ್ ಗಾಂಧಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅನನ್ಯವಾಗಿದೆ. ಇನ್ನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ನೀಡಿದ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿ ನುಡಿದಂತೆ ನಡೆದಿದ್ದಾರೆ. ಆದ್ದರಿಂದ ಜನತೆಯ ಹಿತ ಕಾಪಾಡುವ ಕಾಂಗ್ರೆಸ್ ಪಕ್ಷವನ್ನೇ ಅಧಿಕಾರಕ್ಕೆ ತರಬೇಕೆಂದು ವಿನಂತಿಸಿದರು. ಇದೇ ವೇಳೆ ಚಿಕ್ಕೋಡಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಮಹಿಳೆಯರು ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಯಶವಂತ್ ಬಾಗಡಿ, ಸಲಾಮವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸ್ಮಿತಾ ಕೊಕ್ಕಿತಲ್, ಶರತ್ ಪಾಟೀಲ್, ಪಿಂಟು ವಡ್ಡರ್, ವಿಠಲ್ ಗುರವ, ವಂದನಾ ಕಳವಿಕಟ್ಟಿ, ರತನಪ್ಪ ಕುಂಬಾರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ದಯಾನಂದ್ ಸಿಂಧೆ, ಸಂಜಯ್ ಪಾಟೀಲ್, ವಿಠಲ್ ಕುಂಬಾರ್, ಕಲ್ಪನಾ ಕುರಾಡೆ, ಬ್ಲಾಕ್ ಅಧ್ಯಕ್ಷರು ಮಾಂತೇಶ್ ಮಗದುಂ, ಸಚಿವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್ ಸೇರಿದಂತೆ ಯಮಕನಮರಡಿ ಮತಕ್ಷೇತ್ರದ ಮೋದಗ, ಶೆಟ್ಟಿಹಳ್ಳಿ, ದೊಂಡಗಟ್ಟಿ, ಬೆಳ್ಳಂಕಿ ಮತ್ತು ಕವನೇವಾಡಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು, ಮಹಿಳೆಯರು ಸೇರಿದಂತೆ ಅಪಾರ ಸಂಖ್ಯೆಯ ಯುವಕರು ಪಾಲ್ಗೊಂಡಿದ್ದರು.
आने में देर हुई। तो इस आने वाले चुनाव में सात मई को जो पोलिंग होने वाली है, उसमें आप सबका योगदान बहुत ही महत्वपूर्ण होने वाला है, क्योंकि ये पिताजी का क्षेत्र होने से मैं आपसे बहुत ही निरीक्ष एक्सपेक्टेशन रखती हूँ, क्योंकि पिताजी ने बहुत ही विकास का काम किया है, जैसे कि रोड का हो, बिजली का हो, पानी का हो, और भी आपके मंदिरों के लिए उन्होंने बहुत ही डोनेशन दिए है एम एल ए फंड से। तो आपने जो भी पूछा है, पिताजी ने हमेशा आपको ना ना नहीं कहा है। और कांग्रेस पक्ष तो हमेशा गरीबों के हित में हमेशा जो कानून उन्होंने हमेशा जारी किया है, जैसे कि वो पांच गारंटी हो और जो भी सेंट्रल सेंट्रल लेवल में दो तीन पहले दिन पहले ही राहुल गांधी जी और खड़गे सर ने हमारे मैनिफेस्टो रिलीज़ किया है। पंच न्याय को टोटली पच्चीस न्याय उन्होंने रिलीज़ किया है।
जैसे कि बीजेपी सरकार जो है, जो हमारा टैक्स देते हैं हम कर्नाटक राज्य से, वो चार लाख करोड़ से अधिक है, लेकिन हमको जो वापस रिटर्न मिलती है वो हमें तो सिर्फ पचास या साठ हज़ार करोड़ ही मिलती है। मतलब हम जो सौ रुपये देते हैं उसमें से सिर्फ पंद्रह रुपये ही हमको वापस हमारे राज्य को मिलता है। तो ऐसे बहुत ही अन्याय हमारे राज्य में हो रहा है। तो इसलिए हम इस सिस्टम को, इस बदलाव लाना चाहते हैं हमारे सरकार से। तो इसलिए मेरा आपसे विनती है, आप मुझे अपनी बेटी समझकर, बहन समझकर, और मैं भी आपका युवाओं को आपका ध्वनि बनकर रहूँगी पार्लियामेंट में। आपकी जो भी समस्या है मैं आप रिजॉल्व करने की कोशिश करूँगी। तो इसलिए मेरी विनती है कि आप मुझे अधिक से अधिक लीड देकर मुझे इस चुनाव में जीत जिताना चाहिए। धन्यवाद।